Hello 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 hello.
Shriman M L A ಸಾಹೇಬ್ರಿಗೆ
ಜಯವಾಗಲಿ. ಶ್ರೀಮಾನ್ ವೀರಣ್ಣ ಗೌಡ್ರಿಗೆ ಜಯವಾಗಲಿ.
ಶ್ರೀಮಾನ್ ಎಂ ಎಲ್ ಎ ಸಾಹೇಬ್ರಿಗೆ ಶ್ರೀಮಾನ್ ವೀರನ ಗೌಡರಿಗೆ ಶ್ರೀಮಾನ್ ವೀರನ ಗೌಡರಿಗೆ.
ಜಯವಾಗಲಿ. ಜಯವಾಗಲಿ.
ಸೀತಾಪತಿ, ಆ ಶಶಿಧರನ ಕಿವಿಯಲ್ಲಿ ಊದಿದ ನಿನ್ನ ಪ್ಲಾನು ಏನಾಯ್ತೋ?
ಫುಲ್ ಸಕ್ಸಸ್ ಆಗಿದೆ ಗೌಡ್ರೆ. ನಾವು ಹೇಳಿ ಕಳ್ಸೋದು ಅಷ್ಟ ತಡ, ಮನೆಗೆ ಹೋದ ಕೂಡಲೇ ಬೆಂಕಿ ಹತ್ತಿ ದಗ ದಗ ಉರಿಯಾಕತ್ತೈತಂತ್ರಿ. ಯಾರು ಬಂದು ನೀರು ಹಾಕಿದ್ರು ಆರವಲ್ಲಂತ್ರಿ.
ಉರಿಯಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಯಲೇಬೇಕು. ಆ ಬೀರ ನನಗೆ ಅಂದು ಮಾತನಾಡಿದ್ದು ನೋಡಿದರೆ ಅವನನ್ನು ಇಲ್ಲೇ ಜೀವಂತವಾಗಿ ಸುಡಬೇಕು. ಅಂದಾಗ ನನ್ನ ಹೊಟ್ಟೆಯಲ್ಲಿ ಹತ್ತಿದ ಬೆಂಕಿ ಆರುತ್ತದೆ.
ಈಗಲಾದರೂ ಹೇಳಿ ಗೌಡ್ರೆ, ನೀವು ಹೇಳಿದ ತೀರ್ಮಾನವೇ ನನ್ನ ತೀರ್ಮಾನ. ಅವನ್ಯಾವನು ರಣವೀರರಾದರೂ ಸರಿ, ಅವನನ್ನು ದರ ದರನೆ ಎಳೆದು ನಿಮ್ಮ ನಿಮ್ಮ ಕಡದು ನಿಮ್ಮ ಪವಿತ್ರ ಪಾದಕ್ಕೆ ಹಾಕುತ್ತೇನೆ.
ನೀ ಯಾಕೆ ಅವನು ಕಡ್ದು ಕೈ ಹೊಲಸು ಮಾಡ್ಕೋತೀವೋ ಬೇವರ್ಸಿ? ಅದು ತನ್ನಷ್ಟಕ್ಕೆ ತಾನ ಸುಡಾಕತ್ತೈತಿ. ಆಮ್ಯಾಲ ಮುಂದ
ಹಿಂದು ಮುಂದೆನ್ನುವ ಮಾತು ನಿಲ್ಲಿಸಿಬಿಡು ಸೀತಾಪತಿ. ಈ ವೀರನಗೌಡ ಕಣ್ಣು ಇಟ್ಟಿದನಂದ್ರ ಕರಿ ತಗೊಂಡ ತೀರ್ಬೇಕು. ಒಬ್ಬ ಅನಾಥ ನನ್ನ ಮಗ ನನಗೆ ಎದುರಾಗಿ ನಿಂತಿರುವನೆಂದರೆ ಅವನು ಎತ್ತಣದ ಮಾಬರ, ಎತ್ತಣದ ಕೋಗಿಲೆ. ಆ ಹಾಡುವ ಕೋಗಿಲೆಯ ಕಂಠವನ್ನು ಕತ್ತರಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಾನೊಂದು ಸಲ ವಿಧಾನಸೌಧದಲ್ಲಿ ಗುಡುಗಿದರೆ ಸಾಕು, ಇಡೀ ಸದನವೇ ನಡುಗುತ್ತದೆ. ನಾನೊಂದು ಸಲ ರಸ್ತೆಯಲ್ಲಿ ನಡೆದರೆ ಇಡೀ ಗಂಡು ಹೆಣ್ಣು ಕುಲವೇ ಸರದಿ ಸಾಲಲ್ಲಿ ನಿಂತು ಕೈ ಮುಗಿದು ಹಿಂದೆ ಸರಿಯುತ್ತಾರೆ. ಅಂದಾಗ ಸೀತಾ ಆ ಶಶಿಯಿಂದ ಬೇಗ ಹಾಕಿಸೋ ಇದಕ್ಕೊಂದು ಕೋತ.
ಅವ ರೆಡಿನ ಅದಾನ್ರಿ. ನೀವ ನಿಮ್ಮ ತಂಗಿ ಹೇಳಾಕ ತಯಾರಿಲ್ಲಲ್ಲ. ಇಷ್ಟೊತ್ತಿಗೆ ಲಗ್ನ ಆಗಿ ವಿಘ್ನ ಹತ್ತಿ ಸ್ವರ್ಗಲೋಕ ಮುಗ್ದ ಹೋಕ್ಕಿತ್ರಿ.
ಹೌದು, ಇದನ್ನಿನ್ನು ತಡ ಮಾಡಬಾರದು. ಆ ಕೆಲಸ ಹಿಂದೆ ಮಾಡಿ ಮುಗಿಸ್ತೀನಿ.
ಅದನ್ನು ನೀವು ಮಾಡಿದರೆ ಆ ಶಶಿಯನ್ನು ನೀವು ಇವತ್ತೇ ಕರೆಸುತ್ತೇನೆ.
ಶಿಸ್ತಾಗಿ ಸಂಗೀತ ಬಾರಿಸಿ ಊದು ಬಿಡನು ತುತ್ತೂರಿ.
ಇದ್ದರೆ ಇರಬೇಕು ನಿನ್ನಂತ ಕಳ್ಳನರೇ.
ಇದುವೇ ಸೀತಾಪತಿಯ ಚಪಲತೆಯ ಸಿರಿ. ಬನ್ನಿ ಬನ್ನಿ ಹೋಗೋಣ.